ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಿಗೆ ಒಂದು ಬಹಿರಂಗ ಪತ್ರವನ್ನು ಬರೀತಾ ಇದ್ದೇನೆ ಮುಖ್ಯಮಂತ್ರಿ ಸ್ಥಾನವನ್ನು ಪಣಕ್ಕಿಟ್ಟು ಸವಾಲು ಸ್ವೀಕಾರ ಮಾಡಿ ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ಇಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಯಾಕೆ ಯಾಕೆಂತಂದ್ರೆ ನೀವು ಹಿಂದುಳಿದವ್ರನ್ನ ದಲಿತರನ್ನ ಊರ್ಗೋಲ್ ಮಾಡ್ಕೊಂಡೇನೆ ಮುಂಚೆಯಿಂದನೂ ಕೂಡ ಎಂ ಎಲ್ ಎ ಆಗಿ ಮಂತ್ರಿ ಆಗಿ ವಿರೋಧ ಪಕ್ಷ ನಾಯಕರಾಗಿ ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಸ್ಥಾನದನ್ನು ಕೂಡ ಹಿಂದುಳಿದವ್ರನ್ನ ದಲಿತರನ್ನ ಬೆದರು ಗೊಂಬೆ ಮಾಡಿಕೊಂಡ ಮಾಡಿಕೊಂಡು ಈ ಮುಖ್ಯಮಂತ್ರಿ ಸ್ಥಾನ ತಗೊಂಡ್ರಿ ಸಂತೋಷ ಎಂತ ಸ್ಥಿತಿ ಬಂದರೂ ಕೂಡ ಯಾರೇ ಅಡ್ಡ ಬಂದರೂ ಕೂಡ ನಾನು ಜಾತಿ ಜನಗಂತಿ ವರದಿಯನ್ನ ಕಾಂತರಾಜ್ ವರದಿಯನ್ನ ಜಾರಿಗೆ ತಂದೇ ತರ್ತೇನೆ ಈ ಮಾತನ್ನ ವಿಧಾನ ಪರಿಷತ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕ ಆದಂತ ಸಂದರ್ಭದಲ್ಲಿ ಆಗ ಮುಖ್ಯಮಂತ್ರಿಗಳಾಗಿದ್ದಂತ ಮನೆ ಸಿದ್ದರಾಮಯ್ಯವರು ಹೌಸಲ್ಲಿ ಘೋಷಣೆ ಮಾಡಿದ್ರು ತೆಗೆದು ನೋಡಿ ಹೋಗ್ತಾ ಇದೆ ಅದೇ ಅಷ್ಟೇ ರೆಕಾರ್ಡ್ ನೋಡ್ಬೇಕು ಕಾಂತರಾಜ್ ಅವರು ಬರ್ತೀರ ಜಾರಿ ತಂದೆ ತರ್ತೇವೆ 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 ಕಾಂತರಾಜ್ ರಿಟೈರ್ಡ್ ಜಯಪ್ರಕಾಶ್ ಹೆಕಡೆ ಬಂದ ತಕ್ಷಣ ಏನಾಯ್ತು ಅದ್ಯಾವುದೋ ವರದಿಯಂತೆ ಒರಿಜಿನಲ್ ನಮ್ಮ ಕೈಗೆ ಸಿಕ್ಕಿಲ್ಲ ಡ್ಯೂಪ್ಲಿಕೇಟ್ ನೋಡಿದ್ವಿ ನಾವು ಅದರಲ್ಲಿ ಸೆಕ್ರೆಟರಿಯ ಸಿಗ್ನೇಚರ್ ಇಲ್ಲ ಮತ್ತದಕ್ಕೆ ನಾವು ಜೀವ ಕೊಡ್ತೀವಿ ಬಿಡೋದಿಲ್ಲ ನೂರ ಅರವತ್ತು ಕೋಟಿ ನಾವು ಖರ್ಚು ಮಾಡಿದ್ದೇವೆ ಒಂದೂವರೆ ಲಕ್ಷ ಶಿಕ್ಷಕರು ಕೆಲಸ ಮಾಡಿದ್ದಾರೆ ಅದನ್ನು ದಾರಿ ತಂದೇ ತರ್ತೇವೆ ಅಂತ ಒಂದೊಂದೆ ತನಕ ಹೇಳಿದ್ರು ಮೊನ್ನೆ ನಿಮ್ಮ ಮಗನೂ ಹೇಳಿದಾನೆ ಕಾಂತರಾಜ್ ಅವರ ವರದಿಯನ್ನ ಜಾರಿ ತಂದುಬಿಟ್ಟಿದ್ದರೆ ಹಿಂದುಳಿದವರಿಗೆ ದಲಿತರಿಗೆ ಬಹಳ ಅನುಕೂಲ ಆಗ್ತಿತ್ತು ಮೇಲ್ವರ್ಗದ ಜನರು ಒತ್ತಡಕ್ಕೆ ನಾವು ತರಲಿಲ್ಲ ಎಂತ ಅನ್ಯಾಯ ಈ ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ದಲಿತರನ್ನ ಹಿಂದುಳಿದವ್ರನ್ನ ತುಳಿದು ಮುಖ್ಯಮಂತ್ರಿ ಸ್ಥಾನನೇ ನಿಂತು ಬಹಳ ದೊಡ್ಡದಾಗಿದೆ ಸಂಜೆ ತನಕ ಮುಂದಿನ ಕ್ಯಾಬಿನೆಟ್ ತಂದೆ ತರ್ತೀವಿ ಅಂತ ಹೇಳಿದವರು ದೆಹಲಿ ಕರೆಸ್ರು ಕಾಂಗ್ರೆಸ್ ನಾಯಕರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಖರ್ಗೆ ಅವರೆಲ್ಲ ದೆಹಲಿ ಕರೆಸರು ನೇರ ಹೇಳಿದ್ರು ಈ ಕಾಂತರಾಜ್ ವರದಿಯನ್ನ ಜಾರಿಗೆ ತರಕ್ಕಾಗಲ್ಲ ಹೊಸದಾಗಿ ಮತ್ತೆ ಒಂದು ರಿಪೋರ್ಟ್ ತಯಾರು ಮಾಡಿ ತೊಂಬತ್ತು ದಿನ ಗಡುವು ಅದನ್ನ ಜಾರಿ ತರ ಪ್ರಯತ್ನ ಮಾಡೋಣ ಸಿದ್ದರಾಮಯ್ಯ ಒಬ್ಬಿಟ್ರು ಯಾಕೆ ಮುಖ್ಯಮಂತ್ರಿ ಆಗಬಂದ್ರೆ ಸಾಕು ಯಾವ ಹಿಂದುಳಿದ್ರ ತಗೊಂಡು ಮಾಡ್ಲಿ ಯಾವ ದಲಿತರು ತಗೊಂಡು ನಾನು ಮಾಡ್ಲಿ ಅಲ್ರಿ ಒಂಬತ್ತು ವರ್ಷದಿಂದ ತಯಾರಾಗಿದೆ ಅಂತ ಹೊರದಿನ ನೀವು ತಯಾರ ಜಾತಿ ಕಾಂಗ್ರೆಸ್ ಹೊರ ದಿನ ತರ ಜಾರಿ ತರಕ ಆಗದೆ ಒಂಬತ್ತು ವರ್ಷದಿಂದ ಆಗದೆ ತೊಂಬತ್ತಿಂದ ಮಾಡ್ತೀರೇನ್ರಿ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಕು ಹಿಂದುಳಿದವರಿಗೆ ದಲಿತರಿಗೆ ನೀವು ಮೋಸ ಮಾಡಿ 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 ಮಾಡಿಕೊಂಡು ಮುಖ್ಯಮಂತ್ರಿ ಸ್ಥಾನ ತನಕ ಬಂದಿದ್ದೀರಿ ನೀವು ಇದನ್ನ ಜಾರಿ ತರಲೇಬೇಕು ಇದು ನಮ್ಮ ಒತ್ತಾಯ ಕಡ್ಡಾಯ ಕಡ್ಡಾಯ ತರಬೇಕು ಇಲ್ಲ ನಾವು ಬಿಡೋದನ್ನ ಹೋರಾಟ ಮಾಡೋರ ಹೇಳಿ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರಿಗೆ ನಿಮ್ಗೆ ಹಿಂದುಳಿದವ್ರಿಗೆ ದಲಿತರಿಗೆ ಓದ್ತಾ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ರಾಮಯ್ಯಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರುವಂತ ಹೋರಾಡ್ತಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಹಿಂದುಳಿದವರು ಧರಿಸ್ರು ಘೋಷಣೆ ಮಾಡಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಹಾಗಾಗಿ ನಿಮಗೆ ಕೇಂದ್ರ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನನಗೆ ಸವಾಲು ರೂಪದಲ್ಲಿ ಹೇಳ್ತಾ ಇದ್ದೀನಿ ಇದನ್ನು ಕೊಡಬೇಕು ಆಗಲಿಲ್ಲ ಅಂದ್ರೆ ಜಾರಿ ತಾರೀಕು ಬಿಡಬೇಕು ಇಲ್ಲಾಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಡೆಡ್ಲೈನ್ ಹಾಕಿ ಒಂದು ವಾರ ಹದಿನೈದು ಮಾಡಲಿಲ್ಲ ಅಂತಂದ್ರೆ ನಾನು ಖಂಡಿತ ರಾಜೀನಾಮೆ ಕೊಡ್ತೀನಿ ನಿಮ್ಮ ಕೇಂದ್ರ ನಾಯಕರು ಬಗ್ಬಹುದು ಅಂತ ಅಂದ್ಕೊಟ್ಟಿದ್ದೀನಿ ಯಾಕೆಂದ್ರೆ ಅವ್ರು ದಲಿತರು ಹಿಂದುಳಿದ ಬಗ್ಗೆ ಆಸಕ್ತಿ ಇಲ್ಲ ಅವರು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಜಾತಿ ಜಾಗೃತಿ ಜಾರಿ ತಂದದಕ್ಕೆ ಆಲೇ ಘೋಷಣೆ ಮಾಡಿದ್ರು ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕಾಗಲೇನೆ ವ್ಯವಸ್ಥಿತವಾಗಿ ಜಾರಿ ತರೋದಕ್ಕೆಲ್ಲ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ ಕಾನೂನುಬದ್ಧವಾಗಿ ಪ್ರವೀನವರ ದಿನ ಜಾರಿ ತರಲಿಕ್ಕೆ ಅಂತ ಕಷ್ಟ ಚರ್ಚೆ ಆಗಲಿ ನಾಳೆ ಬಿಳಿಗೇನೆ ಜಾರಿ ಬರುತ್ತೆ ಅಂತಲ್ಲ ನೀವು ಬಿಡುಗಡೆ ಮಾಡಿದ್ರೆ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಅಸೆಂಬ್ಲಿ ಬಿಡಿ ಅಸೆಂಬ್ಲಿ ಚರ್ಚೆ ಆಗಲಿ ಯಾವ ಹಿಂದುಳಿದರ್ಗೋ ದಲಿತರಿಗೋ ಬೇರೆ ಬೇರೆ ಜಾತಿಗೋ ಲಿಂಗಾಯತ್ರಿಗೋ ಒಕ್ಕಲಿಗರು ಬ್ರಾಹ್ಮಣರಿಗೋ ದಲಿತರಿಗೋ ಯಾರಿಗಾರು ಅನ್ಯಾಯ ಆಗಿದ್ರೆ ಆ ಗೊತ್ತಾಗುತ್ತೆ ಗೊತ್ತಾಗತ್ತೆ ರಿಪೇರಿ ಮಾಡಿ ನೀವು ಚರ್ಚೆನೇ ಮಾಡುತ್ತಾ ಇರಲಿಲ್ಲ ಬಿಡುಗಡೆ ಮಾಡಕ್ಕೆ ತಯಾರಿಲ್ಲ ಅವರು ಹಿಂದುಳಿದವರನ್ನ ಧರಿಸ್ತವ್ರು ಬಳಸ್ಕೊಂಡು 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 ಕರ್ನಾಟಕ ಅಧಿಕಾರನೇ ಮಾಡೋದೇ ನಮ್ಮ ಮುಖ್ಯ ಅನಂತ ಪ್ರಯತ್ನವನ್ನು ನಡೆಸ್ತಾ ಇದ್ದೀರಲ್ಲ ಇಡೀ ರಾಜ್ಯದ ದಲಿತರಿಗೆ ಹಿಂದುಳಿದವರಿಗೆ ಮಾಡುವಂಥ ದ್ರೋಹ ಇಲ್ಲಿ ತನಕ ಹಿಂದುಳಿದವರು ದಲಿತರು ಅಂತ ಅಂದ್ಬಿಟ್ಟು ಹೋಗಿ ತಗೊಂಡು ಕಾಂಗ್ರೆಸ್ನ ಕರ್ನಾಟ ಕರ್ನಾಟಕ ರಾಜ್ಯ ಬಂದ್ರಿ ಈಗ ಮೋಸ ಮಾಡಿದ್ರಿ ತೊಂಬತ್ತು ದಿನ ಅಲ್ಲ ಚುನಾವಣೆ ಬಂದರೂ ಕೂಡ ನೀವು ಆ ಒಂದು ಜಾತಿ ಜನಗಣತಿ ವರ್ತೈತೆ ಜಾರಿ ತರಕ್ಕೆ ಆಗಲ್ಲ ಹೊಸಕ್ಕೆ ಆಗಲ್ಲ ಒಂದೂವರೆ ಲಕ್ಷ ಶಿಕ್ಷಕರು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿದ್ರು ಹಾಗಾಗಿ ಆ ಕಾಂತರಾಜ್ವರ್ಗೆ ರಿಪೋರ್ಟ್ ಬಂತು ಎಲ್ಲಿ ತರ್ತೀರಿ ಶಿಕ್ಷಕರನ್ನ ಶಾಲೆ ಬಿಡಿಸ್ ಕರ್ಸ್ಕೊಂಡು ಬರ್ತೀರ ದಿನಕ್ಕೆ ಶುರುನೇ ಇರಲಿಲ್ಲ ಅಲ್ಲ ಇನ್ನು ಮತ್ತದಕ್ಕೆ ದುಡ್ಡು ಆ ನೂರ ಅರವತ್ತು ಕೋಟಿ ಒಳ್ಳೆ ಯಾಕೆ ಹುಣಸೆನ್ನ ಹಾಕ್ತದೆ ಹೋಯ್ತು ಅಂತಾರಲ್ಲ ಹಂಗಾಗಿದೆ ಮತ್ತೆ ದುಡ್ಡು ಇರ್ತೇರಿ ದುಡ್ಡೂ ಅರ್ಥ ಅರ್ಥ ತೊಂಬತ್ ದಿನ ಆಗಲ್ಲ ಹಿಂದುಳಿದವರು ದಲಿತರು ಮೋಸ ಮಾಡೋದೇ ನಿಮ್ಗೆ ಕೆಲಸ ಹಾಗಾಗಿ ನಾನು ಹೇಳಕ್ ಇಷ್ಟಪಡ್ತೇನೆ ಈ ಬಹಿರಂಗ ಪತ್ರ ಬರೀತಾ ಇರೋ ಉದ್ದೇಶ ಯಾವುದೇ ರಾಜಕಾರಣ ಅಲ್ಲ ನಿಜಕ್ಕೂ ಹಿಂದುಳಿದವರಿಗೆ ದಲಿತರ ಬಗ್ಗೆ ನಿಮ್ಗೆ ಆಸಕ್ತಿ ಇದ್ರೆ ನೀವು ಸವಾಲು ಹಾಕಿ ಕಾಂಗ್ರೆಸ್ ನಾಯಕರು ನಿಮಗೆ ಅವಕಾಶ ಮಾಡಿಕೊಡ್ತಾರೆ ನೀವು ಇಲ್ಲಾಂದ್ರೆ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ ಅಂತ ನಿಮ್ಮ ಪಕ್ಷವೇ ಇಟ್ಟಿದೆ ಕಾರ್ಯಕರ್ತರು ಹೇಳ್ತಾರೆ ನಿಮಗೂ ಹಿಂದುಳಿದವರು ದಯಿಸಿಲ್ಲ ನಿಮಗೂ ಏನೂ ಇಲ್ಲ ನೀವು ಜೀರೋ ಹಾಕ್ತೀರಿ ಈ ದಿಕ್ಕಿನಲ್ಲಿ ಈ ಬಹಿರಂಗ ಪತ್ರ ಬರೀತಾ ಇದ್ದೇನೆ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯವರು ಗಮನಿಸಬೇಕು ಇಲ್ಲ ಅಂದರೆ ಈ ಹಿಂದುಳಿದ ಇವರ ಶಾಪದಿಂದನೇ ಮುಖ್ಯಮಂತ್ರಿ ಸ್ಥಾನ ಹೋಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವೂ ಕೂಡ ನಿರ್ನಾಮ ಆಗತ್ತೆ ಈ ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀನಿ